ನಮಸ್ತೆ, Curious kannada ಚಾನೆಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಹಾಸ್ಪಿಟ್ಲಲ್ಲಿ ಕಿಶನ್ ಇರ್ತಾನೆ. ಆವಾಗ ಕುಸುಮ, ತಾಂಡವನ ಅಪ್ಪ ಎಲ್ಲರೂ ಬರ್ತಾರೆ, ಸುನಂದನೂ ಇರ್ತಾರೆ. ಆವಾಗ ಹೇಳ್ತಾರೆ, ನೋಡ್ ಕಿಶನ್, ನೀನು ಮನೆಗೆ ಹೋಗು, ಏನೂ ಆಗಲಿಲ್ಲ, ಹೆದರ್ಬೇಡ, ಡಾಕ್ಟರ್ ಬಂದು ಏನು ಹೇಳ್ತಾರೆ ನೋಡೋಣ, ನೀನು ಮೊದಲು ಹೋಗಿ ಫ್ರೆಶ್ ಅಪ್ ಆಗು ಕಿಶನ್, ನಾವೆಲ್ಲ ಇದ್ದೇವಲ್ಲ ಅಂತ ಹೇಳ್ತಾರೆ. ಆಗ ಕಿಶನ್ ಹೇಳ್ತಾನೆ, ಇಲ್ಲ ಇಲ್ಲ ಮಾವ, ನಾನು ಇಲ್ಲೇ ಇರ್ತೀನಿ, ಪೂಜೆ ನನ್ನ ಹತ್ರ ಮಾತಾಡೋ ತನಕ ನಾನು ಇಲ್ಲೇ ಇರ್ತೇನೆ, ನಾನಂತೂ ಹೋಗಲ್ಲ, ಹೋದರೆ ಪೂಜೆ ಕರ್ಕೊಂಡೇ ಮನೆಗೆ ಹೋಗ್ತೇನೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದಾಗ ಕಿಶನ್ ಹೇಳ್ತಾನೆ, ಡಾಕ್ಟರ್ ಏನಾಯಿತು, ಪೂಜಾ ಮಾತಾಡ್ತಿದ್ದಾಳೆ, ಏನಾಯಿತು ಏನಾಯಿತು, ಪೂಜಂಗೆ ಏನು ಆಗಲಿಲ್ಲ ಅಲ್ವಾ, ಏನಾಯಿತು ಹೇಳಿ ಹೇಳಿ ಅಂತ ಹೇಳ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ಅವರಿವಾಗ ತುಂಬಾ ಬೆಟರಾಗಿ ಫೀಲ್ ಮಾಡ್ತಿದ್ದಾರೆ, ನಮ್ಮ ಟ್ರೀಟ್ಮೆಂಟಿಗೆ ಕೂಡ ಸ್ಪಂದಿಸ್ತಾ ಇದ್ದಾರೆ, ಅವ್ರಿಗೆ ಏನೂ ಆಗಲಿಲ್ಲ, ಇನ್ನೇನು ಸ್ವಲ್ಪ ಹೊತ್ತು ನಾವು ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡ್ತೇವೆ, ಆವಾಗ ನೀವೆಲ್ಲರೂ ಅವ್ರ ಹತ್ರ ಮಾತಾಡಿಸಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಎಲ್ರಿಗೂ ತುಂಬಾ ಖುಷಿಯಾಗುತ್ತೆ. ಇನ್ನು ಕಿಶನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇನ್ನು ಈ ಕಡೆ ಆದಿ ಆಫೀಸ್ನಲ್ಲಿ ಎಲ್ಲರನ್ನೂ ಮೀಟಿಂಗ್ ಅಂತ ಕರೆದಿರ್ತಾನೆ. ಆದರೆ ಭಾಗ್ಯನ ಮಾತ್ರ ಕರೆದಿರಲ್ಲ. ಭಾಗ್ಯ ಏನಾಗ್ತಿದೆ ಅಂತ ನೋಡೋಣ ಅಂತ ಹೋಗ್ತಾಳೆ. ಆಗ ಅಲ್ಲಿ ಮೀಟಿಂಗ್ ಆಗ್ತಾ ಇರುತ್ತೆ. ಇನ್ನು ಭಾಗ್ಯ ಕೂಡ ಹೋಗ್ತಾಳೆ. ಇನ್ನು ಆದಿ ಹೇಳ್ತಾನೆ, ನೋಡಿ ನಾನೆಲ್ಲ ಇವತ್ತು ನಿಮ್ಮನ್ನ ಇಲ್ಲಿ ಕರೆದ ಉದ್ದೇಶ ಏನಂದರೆ, ನಮ್ಮದೊಂದು ಪ್ರಾಜೆಕ್ಟ್ ಇತ್ತಲ್ವಾ, ಅದಕ್ಕೆ ಅಮೆರಿಕ ಕಂಪನಿ ಕೂಡ ಟೈ ಅಪ್ ಆಗ್ತಿದೆ. ಸೊ ಆ ಖುಷಿನ ನಾನು ಹಂಚ್ಕೊಳ್ಳಿಕ್ಕೆ ನಿಮ್ಮನ್ನು ಇಲ್ಲಿ ಕರೆದದ್ದು. ಇನ್ನೇನಿದ್ರು ಒಳ್ಳೆಯದೇ ಆಗೋದು, ನಮ್ಮ ಪ್ರಾಜೆಕ್ಟ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಮಾಡಿ ಹ್ಯಾಂಡ್ ಶೇಕ್ ಕೊಡ್ತಾರೆ. ಆಗ ಆದಿ ಎಲ್ರಿಗೂ ಹ್ಯಾಂಡ್ ಶೇಕ್ ಕೊಡ್ತಾನೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಇನ್ನು ಭಾಗ್ಯ ಹ್ಯಾಂಡ್ ಶೇಕ್ ಕೊಡುವಾಗ ಆದಿ ಹೇಳ್ತಾನೆ, ಆ ಭಾಗ್ಯ ಅವರೇ ಏನು ಗೊತ್ತಾ, ಇದಕ್ಕೆ ಸಂಬಂಧಪಟ್ಟ ಫೈಲೆಲ್ಲ ಇತ್ತಲ್ವಾ, ನೀವು ಅದನ್ನು ಹೋಗಿ ಸ್ವಲ್ಪ ತಗೊಂಡು ಬರ್ತೀರಾ ಅಂತ ಹೇಳ್ತಾರೆ. ಇನ್ನು ಭಾಗ್ಯ ಕೈ ಕೊಟ್ಟಿದ್ದನ್ನು ಹಾಗೆ ವಾಪಸ್ ತಕೊಂಡು ಹೋಗ್ತಾಳೆ. ಇನ್ನು ಭಾಗ್ಯನ ತುಂಬಾ ಬೇಜಾರಾಗುತ್ತೆ, ಹ್ಯಾಂಡ್ ಶೇಕ್ ಕೊಟ್ಟರು ಆದಿಯವರು ಏನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೇಳಿ. ಇನ್ನು ಶ್ರೇಷ್ಠ ಅದನ್ನು ನೋಡ್ತಾ ಇರ್ತಾಳೆ. ಇನ್ನು ಭಾಗ್ಯ ಫೈಲ್ ತಗೊಬಂದು ಕೊಡ್ತಾಳೆ. ಆಗ ಆದಿ ಹೇಳ್ತಾನೆ, ಓಕೆ ಭಾಗ್ಯ thank you ಅಂತ ಹೇಳ್ತಾನೆ. ಇನ್ನು ಭಾಗ್ಯ ಹೇಳ್ತಾರೆ, ಕಂಗ್ರ್ಯಾಚುಲೇಷನ್ ಆದಿ ಅವರೇ ಅಂತ ಹೇಳಿ ಕೈ ಕೊಡಲಿಕ್ಕೆ ಹೋಗ್ತಾಳೆ. ಆದರೆ ಆದಿ ಕೈ ಕೊಡೋದೇ ಇಲ್ಲ. ಅವನು ಫೈಲನ್ನು ಹಿಡ್ಕೊಂಡು thank you ಅಂತ ಹೇಳಿ ನಮಸ್ಕಾರ ಮಾಡಿ ಬಿಡ್ತಾನೆ. ಇನ್ನು ಭಾಗ್ಯನಿಗೆ ತುಂಬಾ ಬೇಜಾರಾಗುತ್ತೆ, ಯಾಕೆ ಆದಿ ಅವರು ಈ ರೀತಿ ನಡ್ಕೊಳ್ತಿದ್ದಾರೆ ಅಂತ ಹೇಳ್ಕೊಂಡು. ಇನ್ನು ಶ್ರೇಷ್ಠ ಅದನ್ನು ಗಮನಿಸ್ತಾನೆ ಇರ್ತಾಳೆ. ಇನ್ನು ಅಲ್ಲಿದ್ದ ಸ್ಟಾಫ್ ಕೇಳ್ತಾರೆ, ಅಂದರೆ ಆದಿ ಸರ್ ನೀವು ಅಮೆರಿಕಾಗೆ ಹೋಗ್ತಿದ್ದೀರಾ, ಯಾವತ್ತು ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಆದಿ ಹೇಳ್ತಾನೆ, ಹೌದು ಇವತ್ತು ರಾತ್ರಿ ನಾನು ಹೊರಡ್ತಿದ್ದೇನೆ ಅಂತ ಹೇಳ್ತಾರೆ. ಆಗ ಶ್ರೇಷ್ಠಂಗೆ ತುಂಬಾ ಸಿಟ್ಟು ಬರುತ್ತೆ. ಇನ್ನು ಆದಿ ಹೊರಗಡೆ ನಿಂತಿರ್ತಾನೆ. ಆವಾಗ ಶ್ರೇಷ್ಠ ಹೋಗ್ತಾಳೆ. ಶ್ರೇಷ್ಠ ಹೋಗಿ ಹೇಳ್ತಾಳೆ, ಕಂಗ್ರ್ಯಾಚುಲೇಷನ್ ಆದಿ ಸರ್, ನಿಮ್ಮ ಈ ಶ್ರಮಕ್ಕೆ ಇದು ಸಿಗಲೇಬೇಕಾದದ್ದು ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, thank you ಶ್ರೇಷ್ಠ, ಆದರೆ ನನ್ನ ಶ್ರಮನೂ ಇರ್ಬೋದು, ಆದರೆ ನನಗಿಂತ ಜಾಸ್ತಿ ಬ್ರದರ್ ಶ್ರಮ ಇದೆ, ಅವರೇ ಅಲ್ವಾ ಈ ಪ್ರಾಜೆಕ್ಟ್ ತಂದದ್ದು, ಇದೆಲ್ಲ ಕ್ರೆಡಿಟ್ ಅವರಿಗೆ ಹೋಗಬೇಕು ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಹೌದೌದು ಕ್ರೆಡಿಟ್ ಎಲ್ಲ ಅವರಿಗೆ ಹೋಗಬೇಕು, ಆದರೆ ಅಮೆರಿಕಕ್ಕೆ ತಾಂಡವನ್ನ ಕಳಿಸೋ ಬದಲು ನೀವು ಹೋಗ್ತಿದ್ದೀರಲ್ಲ, ನಿಮ್ಗೇನು ಅನ್ಸಲ್ಲ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅದು ಸರ್, ನಾನು ನಿಮ್ಮ ಹತ್ರ ಏನೋ ಕೇಳಬೇಕಿತ್ತು. ಅಲ್ಲ, ನೀವೇ ಹೇಳ್ತಿದ್ದೀರಾ ಪ್ರಾಜೆಕ್ಟದ್ದು ಎಲ್ಲ ಕ್ರೆಡಿಟ್ ಹೋಗಬೇಕಾಗಿದ್ದು ನನ್ನ ಹಸ್ಬೆಂಡಿಗೆ ಅಂತ ಹೇಳಿ, ಆದರೆ ನೀವು ಅಮೇರಿಕಕ್ಕೆ ಹೋಗೋದ್ಕಿಂತ ಅವ್ರು ಅಮೇರಿಕಕ್ಕೆ ಹೋದ್ರೇ ಒಳ್ಳೇದಲ್ವಾ? ಯಾಕಂದರೆ ಅವ್ರು ಈ ಪ್ರಾಜೆಕ್ಟಿಗೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ, ತುಂಬಾ ಕನಸು ಕಂಡಿದ್ದಾರೆ. ಹಾಗಿರುವಾಗ ಅವರಿಗೆ ಅಮೇರಿಕಕ್ಕೆ ಹೋದರೆ ಅವ್ರಿಗೆ ತುಂಬಾ ಖುಷಿ ಆಗ್ಬೋದು. ಅವ್ರಿಗೆ ಅನ್ನಿಸ್ಬೋದು ನನ್ನ ಪ್ರಾಜೆಕ್ಟ್ ತುಂಬ ಸಕ್ಸಸ್ಫುಲ್ ಆಗಿದೆ, ನಾನು ಅಂದ್ಕೊಂಡಿದ್ದೆಲ್ಲನೂ ಆಗಿದೆ ಅಂತ ತಿಳ್ಕೊಂಡು ಅವ್ರಿಗೆ ಇನ್ನೂ ಮೋಟಿವೇಟ್ ಬರ್ಬೋದಲ್ಲ, ಅವ್ರಿಗಿನ್ನೂ ಇನ್ಸ್ಪಿರೇಷನ್ ಸಿಗುತ್ತೆ ಅಲ್ಲ ಅಮೇರಿಕಕ್ಕೆ ಹೋದರೆ. ಹೇಗೂ ಹೇಗೂ ತಾಂಡವೇ ಹೋಗಲಿ ಅಲ್ವಾ, ಯಾಕಂದರೆ ಅವ್ರದ್ದೇ ಅಲ್ವಾ ಪ್ರಾಜೆಕ್ಟ್ ಇದು, ನೀವೇ ಹೇಳ್ತಿದ್ದೀರಲ್ವಾ, ಒಂದ್ಸಲ ಯೋಚನೆ ಮಾಡಿ ಸರ್ ಅಂತ ಹೇಳ್ತಾಳೆ. ಆಗ ಆದಿ ಯೋಚನೆ ಮಾಡ್ತಾನೆ, ಹೌದಲ್ವಾ ಶ್ರೇಷ್ಠ, ಎಸ್ ಶ್ರೇಷ್ಠ ನೀವು ಹೇಳೋದು ಕರೆಕ್ಟ್, ಈ ಪ್ರಾಜೆಕ್ಟ್ ಎಲ್ಲ ತಾಂಡವ್ ಬ್ರದರದ್ದು, ಸೊ ಹಾಗಾಗಿ ಅವ್ರು ಹೋದ್ರೇ ಒಳ್ಳೇದು, ನನಗೂ ಹೋಗೋಕೆ ಯಾಕೋ ಮನಸ್ಸಿಲ್ಲ, ಮನೇಲಿ ಪರಿಸ್ಥಿತಿಯೂ ಸರಿ ಇಲ್ಲ, ಆಯಿತು ಶ್ರೇಷ್ಠ ನೀವು ಹೇಳ್ದಾಗೆ ಮಾಡ್ತೇನೆ, ಬ್ರದರನ್ನೇ ಕಳಿಸಿಕೊಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಶ್ರೇಷ್ಠ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ, ಹಬ್ಬ ಅಂದ್ಕೊಂಡಿದ್ದಾಗ ಎಲ್ಲ ಆಯಿತು, ತಾಂಡವೇ ಅಮೆರಿಕ ಹೋಗಬೇಕು ಅಂತ ಹೇಳ್ಕೊಂಡು ತುಂಬ ಖುಷಿಯಾಗಿರ್ತಾಳೆ. ಇನ್ನು ಈ ಕಡೆ ತನ್ವಿ ಆಟೋ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಬರ್ತಾಳೆ. ಇನ್ನು ತನ್ವಿ ಬಂದಾಗ ಅಲ್ಲಿ ಕುಸುಮ, ಸುನಂದ, ತಾಂಡವನ ಅಪ್ಪ ಕಿಶನ್ ಎಲ್ಲರೂ ಇರ್ತಾರೆ. ಕಿಶನ್ ಅಂತೂ ಮಲ್ಕೊಂಡಿರ್ತಾನೆ. ಆವಾಗ ತನ್ವಿ ಹೇಳ್ತಾಳೆ, ಅಜ್ಜಿ ಅಂತ ಹೇಳ್ತಾಳೆ. ಆಗ ತಾಂಡವನ ಅಪ್ಪ, ಸುನಂದ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅವ್ರು ಹೇಳ್ತಾರೆ, ತನ್ವಿ ಬಂದ್ಯಾ ಪುಟ ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾರೆ. ಆವಾಗ ಕುಸುಮ ಹೇಳ್ತಾಳೆ, ನೀನ್ಯಾಕೆ ಬಂದೆ ಇಲ್ಲಿ, ನಾವ್ಯಾರು ಬೇಡ ಅಂತ ಹೋಗಿದ್ಯಲ್ವಾ, ಹಾಗಿರುವಾಗ ನಮ್ಮ ಬಗ್ಗೆ ನಿಂಗೇನೆ ಕಾಳಜಿ ಅಂತ ಹೇಳ್ತಾರೆ. ಆಗ ತಾಂಡವನ ಅಪ್ಪ ಹೇಳ್ತಾರೆ, ಕುಸುಮ ಯಾಕೆ ಈ ರೀತಿ ಬೈತಿದ್ಯಾ, ಪಾಪ ಅವಳು ಚಿಕ್ಕಿಗೆ ಏನಾದರೂ ಆಗಿದ್ಯಾ ಅಂತ ಹೇಳಿ ಹೆದರಿಕೆಯಿಂದ ಬಂದಿದ್ದಾಳೆ, ಹಾಗಿರುವಾಗ ನೀನ್ಯಾಕೆ ಈ ರೀತಿ ಮಾಡ್ತಿದ್ಯಾ, ಅವಳಿಗೆ ಅವಳು ಚಿಕ್ಕಮ್ಮನ ಮೇಲೆ ಪ್ರೀತಿ ಇರಲ್ವಾ, ಅದಕ್ಕೆ ನೋಡ್ಲಿಕ್ಕಂತ ಬಂದಿದ್ದಾಳೆ, ಹಾಗಿರುವಾಗ ನೀನ್ ಈ ರೀತಿ ಮಾತಾಡಬೇಡ ಕುಸುಮ, ಸುಮ್ಮನೆ ಇರು, ಪಾಪ ಮಗು ಅವಳು ಅಂತ ಹೇಳ್ತಾರೆ. ಆಗ ಮನೆ ಅವ್ರ್ಯಾರು ಮಾತಾಡ್ದೇ ಇರಲ್ಲ. ಇನ್ನು ಸುನಂದ ಹೇಳ್ತಾಳೆ, ತನ್ವಿ ಬಾ ಪುಟ ಬಾ ಪುಟ ಅಂತ ಹೇಳ್ತಾಳೆ. ಇನ್ನು ತನ್ವಿ ಕಿಶನನ್ನ ನೋಡ್ತಾಳೆ. ಕಿಶನ್ ಮಲ್ಕೊಂಡಿರ್ತಾನೆ. ಆವಾಗ ತನ್ವಿ ಕಿಶನ್ ಹತ್ರ ಹೋಗ್ತಾಳೆ. ಹತ್ರ ಹೋಗಿ ಚಿಕ್ಕಪ್ಪ ಅಂತ ಹೇಳ್ತಾಳೆ. ಆಗ ಕಿಶನ್ ಹೇಳ್ತಾನೆ, ತನ್ವಿ ಪುಟ ಬಂದ್ಯಾ ಇವಾಗ ಅಂತ ಕೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅಲ್ಲ ಚಿಕ್ಕಪ್ಪ, ನೀವು ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ, ಡಾಕ್ಟರ್ ಹೇಳಿದಾರಂತಲ್ವಾ ಪೂಜಾ ಚಿಕ್ಕಿಗೆ ಏನೂ ಆಗಲ್ಲ, ಅವ್ರು ಹುಷಾರಾಗ್ತಾರೆ ಅಂತ ಹೇಳಿ, ನೀವು ವರಿ ಮಾಡ್ಕೊಳ್ಬೇಡಿ ಚಿಕ್ಕಪ್ಪ, ಎಲ್ಲನೂ ಸರಿಯಾಗುತ್ತೆ ಅಂತ ಹೇಳ್ತಾಳೆ. ಆಗ ಕಿಶನ್ ಹೇಳ್ತಾಳೆ, ಹೌದು ತನ್ವಿ ಪುಟ, ನಂಗೆ ಅದೇ ನಂಬಿಕೆ ಅಂತ ಹೇಳ್ತಾನೆ. ಆಗ ತನ್ವಿ ಹೇಳ್ತಾಳೆ, ಹೌದು ಚಿಕ್ಕಪ್ಪ, ಅಲ್ಲ ಅಮ್ಮ ಎಲ್ಲಿದ್ದಾರೆ, ಅವ್ರ್ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅವಳು ಆಫೀಸಿಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅಲ್ಲ ಚಿಕ್ಕಪ್ಪ, ಇಲ್ಲಿ ಚಿಕ್ಕಮ್ಮನಿಗೆ ಈ ರೀತಿ ಆಗಿದ್ರು ಅಮ್ಮ ಯಾಕೆ ಆಫೀಸಿಗೆ ಹೋದರು, ಅವ್ರಿಗೆ ಆಫೀಸ್ ಹೋಗೋಕ್ಕೂ ಹೇಗೆ ಮನಸ್ಸು ಬಂತು ಅಂತ ಕೇಳ್ತಾಳೆ. ಆಗ ಕಿಶನ್ ಹೇಳ್ತಾಳೆ, ಅಯ್ಯೋ ಭಾಗ್ಯ ಅವ್ರು ಹೇಗೆ ಆಫೀಸಿಗೆ ಹೋಗ್ತಾರೆ, ಅವರಂತೂ ಆಫೀಸಿಗೆ ಹೋಗೋದೇ ಇಲ್ಲ ಅಂತ ಹಠ ಮಾಡಿದ್ರು, ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ, ಆದರೂ ನಾನು ಹೇಗೋ ಅವ್ರನ್ನ ಆಫೀಸಿಗೆ ಕಳಿಸಿಕೊಟ್ಟೆ, ಆಮೇಲಾದರೂ ಸುಮ್ಮನೆ ಇದ್ರೆ ಪುನಃ ವಾಪಸ್ ಬಂದರು, ವಾಪಸ್ ಬಂದು ಅವರನ್ನು ನೋಡಿ ಪುನಃ ಹಠ ಮಾಡಿ ಕಳಿಸಿಕೊಟ್ರೆ, ಅವ್ರು ಹೋಗೋದೇ ಇಲ್ಲ ಅಂತ ಎಷ್ಟೇ ಹಠ ಮಾಡಿದ್ರು ನಾನು ಕೇಳಲಿಲ್ಲ, ಆಫೀಸಿಗೆ ಹೋಗಲೇಬೇಕಂತ ಹೇಳಿ ಕಳಿಸಿಕೊಟ್ಟೆ ಅಂತ ಹೇಳ್ತಾರೆ. ಆಗ ತನ್ವಿಗೆ ಡೌಟ್ ಬರುತ್ತೆ, ಅಂದರೆ ಅಮ್ಮ ಇಲ್ಲಿಗೆ ಬಂದಿದ್ರು, ಅವ್ರಿಗೆ ಇಷ್ಟ ಇಲ್ಲದಿದ್ರು ಕಿಶನ್ ಚಿಕ್ಕಪ್ಪ ಹೇಳಿದಾಗ ಅವ್ರು ಆಫೀಸಿಗೆ ಹೋಗಿದ್ದು. ಆದರೆ ಶ್ರೇಷ್ಠ ಆಂಟಿ ಅಮ್ಮನ ಬಗ್ಗೆ ಬೇರೆ ರೀತಿ ಹೇಳಿದ್ರಲ್ಲ, ಅವ್ರು ಯಾಕೆ ಆ ರೀತಿ ಸುಳ್ಳು ಹೇಳಿದ್ರು? ಅವ್ರು ಏನು ನಡೆಸ್ತಿದ್ದಾರೆ? ನನ್ನ ಮತ್ತೆ ಅಮ್ಮನ ಮಧ್ಯ ಏನಾದರೂ ಹುಳಿ ಹಿಂಡ್ತಿದ್ದಾರಾ? ಇಲ್ಲ, ಅವ್ರು ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾಗ್ಯ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾಳೆ, ತುಂಬ ಬೇಜಾರಲ್ಲೂ ಇರ್ತಾಳೆ. ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಆದಿಯವರು ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಅವರ ವರ್ತನೆನೇ ಸರಿ ಆಗ್ತಿಲ್ಲ ಅಲ್ವಾ, ಯಾಕೋ ನನ್ನಿಂದ ತುಂಬ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ, ಯಾಕೆ ಆದಿಯವರು ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಅವಳಿಗೆ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ಬೇಕಂತಾನೆ ಬಂದಿರ್ತಾಳೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ಭಾಗ್ಯ ಒಳಗೆ ಬರ್ಬೋದಾ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಬನ್ನಿ ಶ್ರೇಷ್ಠ ಅವರೇ ಅಂತ ಹೇಳ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಭಾಗ್ಯ ನಾನೊಂದು ಕೇಳಲಾ, ನೀನು ಏನಾದರೂ ಯೋಚನೆ ಮಾಡ್ತಿದ್ಯಾ, ಅದೇ ಆದಿಯವರು ನಿಮಗೆ ಹ್ಯಾಂಡ್ ಶೇಕ್ ಕೊಡಲಿಲ್ಲ ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಏನು ಹ್ಯಾಂಡ್ ಶೇಕಾ, ನಂಗೆ ನೆನಪಿಲ್ಲ, ಅವ್ರು ಕೊಟ್ಟಿದ್ದಾರಾ ಕೊಡಲಿಲ್ಲ ನಂಗೆ ನೆನಪಿಲ್ಲ ಅಂತ ಹೇಳ್ತಾರೆ. ಆದರೆ ಅವಳ ಮುಖದಲ್ಲಿ ತುಂಬಾ ದುಃಖ ಇರುತ್ತೆ, ಬೇಜಾರಿರುತ್ತೆ. ಆಗ ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನಿನ್ನ ಮುಖ ನೋಡಿದ್ರೇ ಗೊತ್ತಾಗುತ್ತೆ ನೀನು ಎಷ್ಟು ಉರ್ಕೊಂಡಿದ್ಯಾ, ಎಷ್ಟು ಬೇಜಾರಾಗಿದ್ಯಾ ಅಂತ ಹೇಳಿ, ಸುಮ್ಮನೆ ನಾಟಕ ಮಾಡ್ತಿದ್ಯಾ ನನ್ನ ಎದುರಿಗೆ ಅಂತ ಹೇಳ್ಕೊಂಡು ಒಬ್ಬೊಬ್ಬಳೆ ಮನಸ್ಸಲ್ಲಿ ನಗಾಡ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ನೀನು ಇಷ್ಟೇ ಉರ್ಕೊಂಡ್ರೆ ಸಾಲದು ಕಣೆ, ಇದಕ್ಕಿಂತ ಜಾಸ್ತಿ ಏನಾದರೂ ಆಗಬೇಕಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗಲೇ ತನ್ವಿ ಫೋನ್ ಮಾಡ್ತಾಳೆ. ಆವಾಗ ಶ್ರೇಷ್ಠ ಖುಷಿಯಾಗುತ್ತೆ, ಓ ತನ್ವಿ ಕಾಲ್ ಮಾಡಿದಾಳೆ, ಈಗ ಇದೆ ಕಣೆ ನಿಂಗೆ ಅಂತ ಹೇಳಿ ಶ್ರೇಷ್ಠ ಮಾತಾಡ್ತಾಳೆ. ಹೇಳಿ ತನ್ವಿ ಪುಟ್ಟ, ಏನಾಯ್ತು ತನ್ವಿ ಪುಟ್ಟ ಅಂತ ಹೇಳ್ಕೊಂಡು ತುಂಬಾ ನಾಟಕ ಮಾಡ್ತಾಳೆ. ತನ್ವಿ ಹೇಳಿಕೆ ಟ್ರೈ ಮಾಡ್ತಿ ಇರ್ತಾಳೆ, ಶ್ರೇಷ್ಠ ಆಂಟಿ ಅದು ನೀವು ಅಮ್ಮನ ಬಗ್ಗೆ ಪೂಜಾ ಚಿಕ್ಕಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಶ್ರೇಷ್ಠ ತನ್ವಿ ಮಾತಾಡಲಿಕ್ಕೆ ಬಿಡ್ತಾ ಇರಲ್ಲ. ತನ್ವಿ ಎಷ್ಟೇ ಮಾತಾಡಲಿಕ್ಕೆ ಟ್ರೈ ಮಾಡಿದ್ರು ತನ್ವಿನ ಮಾತಾಡೋಕ್ಕೆ ಬಿಡ್ತಾ ಇರಲ್ಲ ಶ್ರೇಷ್ಠ. ಶ್ರೇಷ್ಠ ಹೇಳ್ತಾಳೆ, ಪುಟ್ಟ ನನಗೆ ಇಡ್ಲಿ ಸಾಂಬಾರು ಆರ್ಡರ್ ಮಾಡಿದ್ದೇನೆ, ನೀನು ತಿನ್ನು, ಅದಾದಮೇಲೆ ನಿಂಗೆ ಏನು ಬೇಕು ಹೇಳು, ನಾನು ತಗೊಂಡು ಬರ್ತೇನೆ, ಚಾಕ್ಲೇಟ್ಸ್ ಎಲ್ಲ ತಗೊಂಡು ಬರ್ತೇನೆ, ಮತ್ತು ಹೊರಗಡೆ ಹೋಗೋಕ್ಕಿದೆ ಅಲ್ಲ, ಹೊರಗಡೆ ಹೋಗೋಣ ಪುಟ್ಟ, ಇವತ್ತೆಲ್ಲ ಶಾಪಿಂಗ್ ಮಾಡ್ಕೊಂಬರೋಣ, ನೀನು ಖುಷಿಯಾಗಿದ್ದರೆ ಅಷ್ಟೇ ಸಾಕು ನನಗೆ ತನ್ವಿ ಪುಟ್ಟ ಅಂತ ಹೇಳ್ತಾರೆ. ಆಗ ತನ್ವಿ ಹೇಳ್ತಾಳೆ, ಅದು ಶ್ರೇಷ್ಠ ಆಂಟಿ ಒಂದ್ಸಲ ನನ್ನ ಮಾತು ಕೇಳಿ, ಅದು ಪೂಜಾ ಚಿಕ್ಕಿ ಅಂತ ಹೇಳುವಾಗ ಶ್ರೇಷ್ಠ ಹೇಳ್ತಾಳೆ, ಪೂಜಾ ಚಿಕ್ಕಿಯ ನೋಡು, ಪೂಜಾ ಚಿಕ್ಕಿಗೆ ಏನೂ ಆಗಲ್ಲ, ಅವ್ರು ಹುಷಾರಾಗಿರ್ತಾರೆ ಅಂತ ಹೇಳ್ತಾರೆ. ಆಗ ಭಾಗ್ಯ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಂದರೆ ತನ್ವಿ ಪೂಜನ್ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ ಅಂತ ಆಯಿತು, ನನ್ನ ಮೇಲೆ ಎಷ್ಟೇ ಬೇಜಾರಿದ್ರು ಪೂಜನ್ ಮೇಲೆ ಅವಳಿಗೆ ಅಷ್ಟೇ ಪ್ರೀತಿ ಇದೆ ಅಂತ ಆಯಿತು ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಹೇಳ್ತಾಳೆ, ಆಯಿತು ತನ್ವಿ ಪುಟ್ಟ ನೋಡು, ನಾನು ಬೇಗ ಬರ್ತೇನೆ, ಬಂದಮೇಲೆ ನಾವೆಲ್ಲ ಕಡೆ ಶಾಪಿಂಗ್ ಹೋಗೋಣ, ನಿಂಗೆ ಏನು ಬೇಕು ಎಲ್ಲ ಕೊಡಿಸ್ತೇನೆ, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾರೆ. ಇನ್ನು ಶ್ರೇಷ್ಠ ಫೋನ್ ಕಟ್ ಮಾಡ್ತಾಳೆ. ಆದರೂ ಅವಳು ನಾಟಕ ಮಾಡ್ತಾಳೆ, ತನ್ವಿ ಜೊತೆ ಮಾತಾಡ್ತಿದ್ದೇನೆ ಅಂತ ಹೇಳಿ ಭಾಗ್ಯನ ಹತ್ರ ತೋರಿಸ್ಬೇಕಂತ ಹೇಳ್ತಾಳೆ. ಏನು ತನ್ವಿ ಪುಟ್ಟ I love you ಅಂತ ಹೇಳಿದ್ಯಾ, ಓಕೆ ತನ್ವಿ ಪುಟ್ಟ I love you two ಅಂತ ಹೇಳ್ತಾಳೆ. ಆಗ ಭಾಗ್ಯನಿಗೆ ತುಂಬಾ ಬೇಜಾರಾಗುತ್ತೆ. ಇನ್ನು ಪೂಜಾ ಹೇಳ್ತಾಳೆ, ಭಾಗ್ಯ ನಾನು ಬೇಗ ಹೋಗಬೇಕು, ನನ್ನ ಮಗಳು ನನಗೋಸ್ಕರ ಕಾಯ್ತಿರ್ತಾಳೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಭಾಗ್ಯ ತುಂಬಾ ದುಃಖ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಸುನಂದ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ಯಾಕೆ ದೇವ್ರೆ ಈ ರೀತಿ ಮಾಡ್ತಿದ್ದೀರಾ, ಒಬ್ಳು ಮಗಳ ಜೀವನ ಆ ರೀತಿ ಹಾಳಾಯಿತು, ಈಗ ಇನ್ನೊಬ್ಳು ಮಗಳು ಈ ರೀತಿ ಆಸ್ಪತ್ರೆಯಲ್ಲಿದ್ದಾಳೆ, ಏನು ಮಾಡಲಿ, ನಾವು ನಮ್ಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಿದ್ದೀರಾ, ನಾವು ಏನು ಮಾಡಿದ್ದೇವೆ ಹೇಳ್ಕೊಂಡು ತುಂಬಾ ದುಃಖ ಪಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ತನ್ವಿ ಬರ್ತಾಳೆ. ತನ್ವಿ ಬಂದು ಹೇಳ್ತಾಳೆ, ಅಜ್ಜಿ ಬೇಜಾರು ಮಾಡ್ಕೊಳ್ಬೇಡಿ ಅಜ್ಜಿ, ಡಾಕ್ಟರ್ ಹೇಳಿದಾರಲ್ವಾ ಪೂಜಾ ಚಿಕ್ಕಿಗೆ ಏನೂ ಆಗಲ್ಲ ಅಂತ ಹೇಳಿ, ನೋಡಿ ಅವ್ರಿಗೆ ಏನೂ ಆಗಲ್ಲ, ಅವ್ರು ಹುಷಾರಾಗಿ ನಮ್ಮೆಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾಳೆ, ಆಯ್ತು ತನ್ವಿ, ನೀನು ಹೇಳು, ನೀನು ಯಾವಾಗ ನಮ್ಮ ಮನೆಗೆ ಬರ್ತೀಯಾ, ಅಲ್ಲಿ ಆ ಮನೆ ಹಳ್ಳಿ ಶ್ರೇಷ್ಠ ನಿನ್ನ ತಲೆ ಕೆಡಿಸ್ತಾಳ್ ಕಣೆ, ನಮ್ಮ ಮನೆಗೆ ಬಂದ್ಬಿಡೆ, ನಿನ್ನ ಮನೆಗೆ ಬಂದ್ಬಿಡೆ ಅಂತ ಹೇಳ್ತಾರೆ. ಆದರೆ ತನ್ವಿ ಮಾತಾಡ್ತಾನೇ ಇರಲ್ಲ. ಇನ್ನು ಸುನಂದ ಹೇಳ್ತಾಳೆ, ನೋಡು ತನ್ವಿ, ಅಮ್ಮ ನಿನ್ನ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರೆ ಗೊತ್ತಾ, ಅವಳು ನಿನಗೆ ಸಿಟ್ಟಲ್ಲಿ ತೋರಿಸ್ತಾಳೆ, ಸಿಟ್ಟಲ್ಲಿ ಇದ್ದವ್ರ ಥರ ಅವಳು ನಿನ್ನ ಹತ್ರ ನಡ್ಕೊಳ್ತಾಳೆ, ಆದರೆ ಅಮ್ಮಂಗೆ ಯಾವಾಗಲೂ ನಿನ್ನ ಬಗ್ಗೆ ಯೋಚನೆ ಕಣೆ, ಅವಳು ರಾತ್ರಿ ನಿದ್ರೆ ಕೂಡ ಮಾಡಲ್ಲ, ಯಾವಾಗಲೂ ತನ್ವಿ ಪುಟ್ಟ ತನ್ವಿ ಪುಟ್ಟ ಬಂಗಾರಿ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಿರ್ತಾಳೆ ತನ್ವಿ, ಒಂದ್ಸಲ ಅರ್ಥ ಮಾಡ್ಕೊಳ್ ಪುಟ್ಟ, ದಯವಿಟ್ಟು ನಮ್ಮ ಮನೆಗೆ ಬಾರೆ ಅಂತ ಹೇಳ್ಕೊಂಡು ತುಂಬಾನೇ ಹೇಳ್ತಾ ಇರ್ತಾಳೆ. ಆದರೆ ತನ್ವಿ ಯೋಚನೆಯಲ್ಲಿ ಮುಳುಗಿರ್ತಾಳೆ. ಇನ್ನು ಈ ಕಡೆ ಅಲ್ಲಿರುವ ಸ್ಟಾಫ್ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಆವಾಗ ಶ್ರೇಷ್ಠ ಬರ್ತಾಳೆ. ಆಗ ಶ್ರೇಷ್ಠ ಹೇಳ್ತಾಳೆ, ಏನು ಗಾಸಿಪ್ಸ್ ಮಾಡ್ತಿದ್ದೀರಾ ಏನು ಅಂತ ಹೇಳ್ತಾರೆ. ಆಗ ಅಲ್ಲಿರೋ ಸ್ಟಾಫ್ ಹೇಳ್ತಾರೆ, ಅದೇ ನೀವು ಬೆಳಿಗ್ಗೆ ಹೇಳಿದ್ರಲ್ವಾ, ಆ ವಿಷಯದ ಬಗ್ಗೆನೇ ಮಾತಾಡ್ಕೊಂಡು ಬರ್ತಾ ಇದ್ದೇವೆ, ಅದೇ ಆ ಫೋಟೋ ತೋರಿಸಿದ್ದು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ಬೆಳಿಗ್ಗೆ ಅಷ್ಟೇ ಹೇಳ್ದೆ, ಇವಳು ನೋಡಿದ್ರೆ ಅದನ್ನು ಇಡೀ ಹೊತ್ತು ಅದನ್ನೇ ಮಾತಾಡ್ತಿರ್ತಾಳೆ, ಪರವಾಗಿಲ್ಲ ನನ್ನ ಆಟಕ್ಕೆ ಇವಳೇ ದಾಳ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಅಲ್ಲಿರೋ ಸ್ಟಾಫ್ ಹೇಳ್ತಾರೆ, ಆ ಫೋಟೋ ತೋರಿಸಿದ್ರಲ್ಲ ನನಗೆ, ಅದು ಇವ್ರಿಗೆ ಕೂಡ ತೋರಿಸ್ಬೇಕಂತೆ, ಒಂದ್ಸಲ ತೋರಿಸಿ ಅಂತ ಹೇಳ್ತಾರೆ. ಅಲ್ಲೇ ಭಾಗ್ಯ ಕೂಡ ಅವಳು ವರ್ಕೆಲ್ಲ ಮಾಡಿ ವರ್ಕ್ ಮುಗಿಸ್ಕೊಂಡು ಕ್ಯಾಬಿನಿಂದ ಹೊರಗೆ ಬರ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಆ ಫೋಟೋನ ಇವರಿಗೆ ತೋರಿಸ್ತಾಳೆ. ಆಗ ಇವರು ಅದನ್ನು ನೋಡಿ ತುಂಬಾನೇ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಅವಳು ಕ್ಯಾಬಿನ್ ನೋಡುವಾಗ ಅಲ್ಲಿ ಭಾಗ್ಯನೇ ಇರಲ್ಲ. ಇನ್ನು ಭಾಗ್ಯ ಎಲ್ಲಿ ಹೋದ್ಲು ಅಂತ ನೋಡುವಾಗ ಭಾಗ್ಯ ಹಿಂದೆ ನಿಂತಿರ್ತಾಳೆ. ಅವಳು ಹೇಳ್ತಾಳೆ, ಏನಾಯಿತು, ಏನು ನೋಡ್ತಿದ್ದೀರಾ, ಅಷ್ಟೆಲ್ಲ ನೋಡಿ ನೆಗಡ್ತಿದ್ದೀರಲ್ಲ, ಅಂಥದ್ದೇನಿದೆ ಫೋನಲ್ಲಿ, ನನಗೂ ಕೂಡ ತೋರಿಸಿ, ನಾನು ಕೂಡ ನೆಗಡ್ತೇನೆ ಅಂತ ಹೇಳ್ತಾರೆ. ಇನ್ನು ಅವರಿಗೆಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.